ಇವತ್ತು ನಾನು ಲಕ್ಷದ್ವೀಪದಲ್ಲಿದ್ದೇನೆ. ಲಕ್ಷದ್ವೀಪದ ಅಗತ್ತಿಯಿಂದ ಇವತ್ತು ನಾನು ತಿನ್ನಕ್ಕರ ಸ್ಯಾಂಡ್ ಬ್ಯಾಂಕ್ಗೆ ಬಂದಿದ್ದೇನೆ. ತಿನ್ನಕ್ಕರ ಐಲ್ಯಾಂಡ್ ಮತ್ತು ಸ್ಯಾಂಡ್ ಬ್ಯಾಂಕ್ ಐಲ್ಯಾಂಡ್, ಅದು ಬಂಗಾರಂ ಐಲ್ಯಾಂಡ್ ಅಲ್ಲಿ ಇರುವಂತದ್ದು. ಈ ಕಾಣುವಂಥದ್ದು ಬಂಗಾರಂ ಐಲ್ಯಾಂಡ್ ಇದು. ಈ ಬಂಗಾರಂ ಐಲ್ಯಾಂಡ್ಗೆ ಈಗ ಪ್ರವೇಶ ಇಲ್ಲ. ಕೇಂದ್ರ ಸರ್ಕಾರದ ಕೆಲವು ಪ್ರಾಜೆಕ್ಟ್ಗಳು ನಡೀತಾ ಇರೋ ಕಾರಣ ಅಲ್ಲಿ ಯಾರನ್ನು ಕೂಡ ಬಿಡ್ತಾ ಇಲ್ಲ. ಆದ್ರೆ ಇದರ ಪಕ್ಕದಲ್ಲಿ ಇರುವಂತದ್ದು ಸ್ಯಾಂಡ್ ಬ್ಯಾಗ್ ಎಂಬ ಒಂದು ಅದ್ಭುತ. ಯಾಕೆಂತ ಹೇಳಿದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಒಂದು ವಾಟರ್ ಎಷ್ಟು ಕ್ಲಿಯರ್ ಆಗಿದೆ ಅಂತ ಹೇಳಿದ್ರೆ ಕ್ರಿಸ್ಟಲ್ ಕ್ಲಿಯರ್ ವಾಟರ್ ನೋಡಿ ಇದು. ಇದನ್ನು ಸೇರುವಂತದ್ದು ನೋಡಿ ಸಮುದ್ರ. ಇದು ನೀಲಿ ಕಲರ್ ನಲ್ಲಿ ಇದೆ ನೋಡಿ. ಇಲ್ಲಿಂದ ಆ ಕಡೆ ನೀಲಿ ಕಲರು, ಅದೇ ರೀತಿ ಈ ಕಡೆ crystal clear water white colour ಇದೆ ನೋಡಿ. ಇದು ಸಮುದ್ರ ಸೇರುವಂತದ್ದು. ಇದೊಂದು ಅದ್ಭುತವೇ ಸರಿ. ಇಂಥ ಅದ್ಭುತಗಳನ್ನು ನೋಡಬೇಕು ಅಂತ ಹೇಳಿದ್ರೆ ನಾವು ಲಕ್ಷದ್ವೀಪಕ್ಕೆ ಬರಬೇಕು. ಇಲ್ಲಿನ ಹಲವಾರು ವಿಚಿತ್ರ ಸಂಗತಿಗಳು, ಅದೇ ರೀತಿ.